Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ₹1 ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಈ ಜಾಬ್ ನೋಡಿ, Revolut ಅವರು ಇವರು ಫೈನ್ ಕ್ರೈಮ್ ಅನಲಿಸ್ಟ್ ಅಂತಂದರೆ KYC analyst ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಇದು ಇಂಡಿಯಾ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇಲ್ಲಿ ಅಬೌಟ್ Revolut ಅವರು ಏನು ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಲೈಕ್ ಇಲ್ಲಿ ನೋಡಿ, ಆಲ್ರೆಡಿ 10,000+ people working ಮಾಡ್ತಿದ್ದಾರಂತೆ ಆಲ್ ಓವರ್ ಅಂತಂದರೆ ವರ್ಲ್ಡಲ್ಲಿ ಇವರು Revolut ಇರೋದ್ರಲ್ಲಿ. ಸೊ ಇವರು ಪೀಪಲ್ ಫಸ್ಟ್ ಮತ್ತು looking for more brilliant people ಅಂತ ಕೂಡ ಹೇಳಿದ್ದಾರೆ. ಇನ್ನು ಅಬೌಟ್ the role ನೋಡೋದಾದ್ರೆ, ಏನು ರೋಲ್ ಇದು ನಮ್ಮದು, ಏನು ಆ್ಯಕ್ಚುಲಾಗಿ ವರ್ಕ್ ಮಾಡ್ತೀವಿ ಅಂದರೆ, our financial crime team blends regulatory expertise with a data driven thinking to make sure our product meet legal and policy requirement. ಅಂತಂದರೆ ಅವ್ರ ಪ್ರಾಡಕ್ಟ್ಸು ಲೀಗಲ್ ಆಗಿರಬೇಕು ಅಂತಂದರೆ ಇಲ್ಲೀಗಲ್ ಆಗಿರೋದೆಲ್ಲ ನಾವು ಸೇಲ್ ಮಾಡಬಾರ್ದು. ಮತ್ತು ಏನಾದರೂ ಸ್ವಲ್ಪ ಮಿಸ್ಟೇಕ್ ಬಂದ್ರೂ ನಾವು ಅದನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಅಸಿಸ್ಟ್ ಮಾಡಬೇಕಾಗಿರುತ್ತೆ. In a fast moving digital environment, they say stay one step ahead by finding smart, scalable way to prevent financial crime. ಅಂತಂದರೆ ಈ ಥರ ಫೈನಾನ್ಷಿಯಲ್ ಕ್ರೈಮ್ ಏನಾರು ಆಗ್ತಾ ಇದ್ರೆ ನಾವು ಪ್ರಿವೆಂಟ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ನೋಡೋದಾದ್ರೆ, we are looking for the fin crime analyst to review and get the bottom of customer issue. ಅಂತ ಅಂದರೆ ಅವ್ರದ್ದೆಲ್ಲ ಇಶ್ಯೂ, ಕಸ್ಟಮರ್ಸ್ ಇಶ್ಯೂಸ್ ಬರುತ್ತಲ್ಲ, ಅದನ್ನೆಲ್ಲ ರಿವ್ಯೂ ಮಾಡಿ ಐಡೆಂಟಿಫೈ ಮಾಡಬೇಕು. You will be collaborate with a colleagues ಅಂತಂದರೆ ಬೇರೆ ಬೇರೆ ಕೊಲೀಗ್ಸ್ ಜೊತೆ ಕೊಲಾಬ್ರೇಟ್ ಮಾಡೋದು, ಬೋತ್ ಇಂಟರ್ನಲಿ ಮತ್ತು externally, to solve cases and deliver an outstanding customer experience. ಅಂತ ಅಂದರೆ ಕಸ್ಟಮರ್ ಎಕ್ಸ್ಪೀರಿಯನ್ಸ್ಗಳನ್ನ ನಾವು ಡೆಲಿವರ್ ಮಾಡಬೇಕು ಎಕ್ಸ್ಪೆಕ್ಟೇಷನ್ ತಕ್ಕನಾಗಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ to support our 24x7 coverage, this may include night shift and weekend shift, which are fully compensated. ಅಂತಂದರೆ ಈಗ ನೈಟ್ ಶಿಫ್ಟ್ ಎಲ್ಲ ಮಾಡಿದ್ರೆ ಎಕ್ಸ್ಟ್ರಾ ಪೇ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಇನ್ನು ನೋಡೋದಾದರೆ, what will be doing ನೋಡೋದಾದರೆ, like conducting research, document check and financial crime risk assessment using internal and external resource. ಅಂತಂದರೆ ಫೈನಾನ್ಷಿಯಲ್ ಕ್ರೈಮ್ ಏನಾರು ಆಗ್ತಾ ಇದೆಯಾ ಅಂತ ಡಾಕ್ಯುಮೆಂಟ್ಸ್ ಇದೆಯಲ್ಲ, ಅದನ್ನೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. ಮತ್ತು performing screening of client and transaction for potential risk before ಅಂತಲೇ ನಾವು ಪ್ರಾಡಕ್ಟ್ ಸೇಲ್ ಮಾಡಾದ್ಮೇಲೆ ಅವ್ರದ್ದು ಕ್ಲೈಂಟ್ ಕಡೆಯಿಂದ ಅಮೌಂಟ್ ತಗೋಬೇಕಲ್ಲ, ಆ ಕ್ಲೈಂಟ್ ಎಲ್ಲ ವೆರಿಫೈ ಮಾಡಬೇಕು. ಅಂತಂದರೆ ಏನಾರ ರಿಸ್ಕ್ ಆಗುತ್ತೋ, ಏನಾರು ಸ್ಕ್ಯಾಮ್ ಏನಾರು ಆಗುತ್ತೋ ಅನ್ನೋ ಥರ ನಾವು ನೋಡಬೇಕಾಗಿರುತ್ತೆ. Next, like identifying and reporting suspicious activity related to money laundering or financing. ಅಂತಂದರೆ ಮನಿ ಏನಾದರೂ ಬೇರೆ ಬೇರೆಯವ್ರು ಏನಾದ್ರು ಯುಟಿಲೈಸ್ ಮಾಡ್ಕೊಂಡಿದ್ದಾರಾ ಅನ್ನೋದೆಲ್ಲ ನಾವು ಕರೆಕ್ಟಾಗಿ ಇಲ್ಲಿ ಏನು KYC analyst ಅಂತಂದರೆ ಡಾಕ್ಯುಮೆಂಟ್ನ, ಎವ್ರಿ ಡಾಕ್ಯುಮೆಂಟ್ನ ಕ್ಲೀನಾಗಿ ವೆರಿಫೈ ಮಾಡಬೇಕಾಗಿರುತ್ತೆ. ಮತ್ತು reviewing CDD document ensure alignment with internal policy. ಅಂತಂದರೆ ಅವ್ರ ಇಂಟರ್ನಲ್ ಪಾಲಿಸಿ ತಕ್ಕನಾಗಿ ಅವ್ರ ಡಾಕ್ಯುಮೆಂಟ್ಸ್ ಇದೆನಾ ಅಂತ ಅಂದರೆ ಟ್ರಾನ್ಸಾಕ್ಷನ್ ಮಾಡೋಕ್ಕೂ ಮುಂಚೆ ಅಂತ ಎಲ್ಲ ವೆರಿಫೈ ಮಾಡೋದು ನಮ್ಮ ಜಾಬ್ ಆಗಿರುತ್ತೆ ಇದರಲ್ಲಿ. Analysing, monitoring alert to detect suspicious activity. ಏನಾದರೂ ನಿಮಗೇನು ಡೌಟ್ ಬಂದರೆ, ಈ ಪರ್ಸನಿಂದ ನಮಗೆ ಇದಾಗ್ಬೋದು, ಎಫೆಕ್ಟ್ ಆಗ್ಬೋದು ಅನ್ನೋದಾದರೆ ನೀವು ಡಬಲ್ ಚೆಕ್ ಮಾಡಬೇಕಾಗಿರುತ್ತೆ ಏನೇ ಆ್ಯಕ್ಟಿವಿಟಿ ಮಾಡೋದಾದರೂ ಅವ್ರ ಜೊತೆ. ಮತ್ತು ಏನಾದರೂ ಇದ್ದರೆ ಎಸ್ಕ್ಯುಲೇಟ್ ಕೂಡ ಮಾಡಬೇಕಾಗಿರುತ್ತೆ, like escalating red flag and potential risk to escalation team. ಅಂತಂದರೆ ಈ ಮಾನಿಟರಿಂಗ್ ಇಟ್ಟಿಲ್ಲೆಲ್ಲ, ಸೊ ಮಾನಿಟರಿಂಗ್ ಮಾಡೋರೆ ಬೇರೆ ಟೀಮ್ ಇರುತ್ತೆ. ನಿಮ್ಗೆ ಆ ಥರ ಏನಾದ್ರು ಡೌಟ್ ಬಂದರೆ ನೀವು ಆ ಟೀಮ್ಗೆ ಎಸ್ಕ್ಯುಲೇಟ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಕಾನ್ಫಿಡೆನ್ಷಿಯಾಲಿಟಿ ಮತ್ತು ಇನ್ಫಾರ್ಮೇಷನ್ ಎಲ್ಲ ನಾವು ಕರೆಕ್ಟಾಗಿ ಮೇಂಟೈನ್ ಕೂಡ ಮಾಡಬೇಕು. ಇನ್ನು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ, what will you need ಅಂತಂದರೆ fluency in English. So English mandatory ಬರಲೇಬೇಕಾಗಿರುತ್ತೆ. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು collaboration mindset work across the multiple compliance team ಅಂತಂದರೆ ಬೇರೆ ಬೇರೆ ಟೀಮ್ ಅವ್ರ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು willing to work in different shift ಇರುತ್ತೆ, ವೀಕೆಂಡ್ ಶಿಫ್ಟ್ ಎಲ್ಲ ಇರುತ್ತೆ, ಅದರಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ. ಮತ್ತು capacity to multi task and prioritise effectively ಅಂತಂದರೆ ಒಂದೇ ಟೈಮಲ್ಲಿ ಮಲ್ಟಿ ಟಾಸ್ಕಿಂಗ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ability to work well under the pressure ಅಂದರೆ ಇಷ್ಟು ಅವರು ಮೆನ್ಷನ್ ಮಾಡಿದ್ದಾರೆ. ಇನ್ನು ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಮೆನ್ಷನ್ ಮಾಡಿಲ್ಲ. ಇದಕ್ಕೆ ಅಟ್ಲೀಸ್ಟ್ PU pass ಆಗಿರೋರು, ಡಿಗ್ರಿ ಪಾಸ್ ಆಗಿರೋರು ಅಪ್ಲೈ ಮಾಡ್ಕೊಳ್ಳಿ ಜಾಬ್ಗೆ. ಇನ್ನು ಏನು nice to have, it is not mandatory but nice to have ಅಂತಂದರೆ ಫ್ಲೂಯೆನ್ಸಿ ಇನ್ ಅದರ್ ಲ್ಯಾಂಗ್ವೇಜ್ ಅಂತಂದರೆ ನಿಮಗೆ ಫ್ಲೂಯೆನ್ಸಿ ಇನ್ ಅದರ್ ಲ್ಯಾಂಗ್ವೇಜ್ ಗೊತ್ತಿದೆ ಅಂದರೆ ಇಂಗ್ಲೀಷ್ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಗೊತ್ತಿದೆ ಬೆನಿಫಿಟೆಡು. ಮತ್ತು ಬ್ಯಾಂಕಿಂಗ್ ಬಗ್ಗೆ ಮತ್ತು KYC ಬಗ್ಗೆ ನಾಲೆಜ್ ಇದ್ದರೆ ವೆರಿ ಗುಡ್ ಅಂತ ಕೂಡ ಹೇಳಿದ್ದಾರೆ.
ಇಲ್ಲಿ ನೋಡಿ, "We don't use any third party service platform for recruitment" ಅಂತಂದರೆ ಇವರು ಪ್ಲ್ಯಾಟ್ಫಾರ್ಮ್ ಮುಖಾಂತರನೇ ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. Always double check email you receive. Make sure all the communication are being done through official website. ಇವ್ರದ್ದು ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ, revolt.com ಅಂತ. ಸೊ ಇದರಿಂದ ಬಂದಿರೋದಾದರೆ ಮಾತ್ರ ಪ್ರೊಸೀಡ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಆಮೇಲೆ ನೋಡಿ, "We won't ask for payment or personal financial information during the hiring process. If anyone does ask you for this, it is scam. Report it immediately" ಅಂತ ಕೂಡ ಹೇಳಿದ್ದಾರೆ. ಆ ಥರ ಏನಾರು ಆದರೆ ಅದು ಸ್ಕ್ಯಾಮ್ ಅಂತ ಹೇಳಿದ್ದಾರೆ. ಸೊ ಆ ಥರ ಅವ್ರು ಯಾರಿಗೂ ಪೇ ಮಾಡೋಕೆ ಹೋಗಬೇಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಬೆನಿಫಿಟ್ ಅಟ್ ರೆವೋಲ್ಟ್ ನೋಡೋದಾದರೆ ಇದೊಂದು ನೋಡೋಣ. Financial benefit at show we value your work ಅಂತೆ. ಅಂತ ಅಂದರೆ ನಮಗೆ ಕಾಂಪನ್ಸೇಟ್ ಮಾಡ್ಕೊಡ್ತಾರೆ ನೈಟ್ ಶಿಫ್ಟ್, ವೀಕೆಂಡ್ ಶಿಫ್ಟ್ಗೆಲ್ಲ. ಮತ್ತು flexibility to work from home, the office or abroad. ನಮ್ಮ ಇಷ್ಟ, ವರ್ಕ್ ಫ್ರಮ್ ಹೋಮರು ಮಾಡ್ಬೋದು, ಆಫೀಸರು ಮಾಡ್ಬೋದು. ಆನ್ ಸೈಟ್ ಅಂತಂದರೆ ಅಬ್ರಾಡ್ಗೆ ಹೋಗ್ತೀನಿ ಅಂದ್ರೂ ಓಕೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ "A free Revolut Metal subscription loaded with a perks" ಅಂತ ಕೂಡ ಹೇಳಿದ್ದಾರೆ. ಮತ್ತು "Exciting ಈ event year round to get to know your team" ಅಂತ ಕೂಡ ಹೇಳಿದ್ದಾರೆ. ಲೈಕ್ ಇನ್ನು ತುಂಬ ಬೆನಿಫಿಟ್ಸ್ ಇದೆ. ಬೇಕಾದ್ರೆ ನೀವು ಇಲ್ಲಿ ಚೆಕ್ಔಟ್ ಬೆನಿಫಿಟ್ಸ್ ಅಂತ ಕೂಡ ಕೊಡ್ಬೋದು. ಇನ್ನು ಕಾಂಪನ್ಸೇಷನ್ ನೋಡೋದಾದ್ರೆ, "High performance equal high rewards" ಅಂತೆ. We strive to offer market leading compensation, ensuring it is tailored to your role, location, experience and level ಅಂತಂದರೆ ನಿಮ್ಮ ಲೆವೆಲಿಗೆ ತಕ್ಕನಾಗೆ, ಅಂತಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ತಕ್ಕನಾಗೆ ಸ್ಯಾಲ್ರಿ ಕೂಡ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. We believe in empowering employee to act like owner through equity participation ಅಂತ ಅಂದರೆ, and we operate one of the biggest equity program across the private companies ಅಂತ ಕೂಡ ಹೇಳಿದ್ದಾರೆ. ಸೊ ಇದೆಲ್ಲ ನೋಡ್ಕೋಬೋದು ನೀವು, ನಿಮ್ಗೆ ಏನಾರ ಡೌಟ್ ಇದ್ದರೆ. ಇವಾಗ ನಾವು ಇದಕ್ಕೆ ಅಪ್ಲೈ ಮಾಡೋದು ನೋಡೋಣ. ಸೊ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಗೊತ್ತಾಗಿಲ್ಲ ಅಂದರೆ ನೋಡ್ಕೊಳ್ಳಿ. ಇಲ್ಲಿ ಅಪ್ಲೈ ಫಾರ್ the roll ಅಂತ ಹಾಕೋಣ. ಸೊ ಇಲ್ಲಿ ನಮ್ಮದು ಡಾಕ್ಯುಮೆಂಟ್ನ ಅಟ್ಯಾಚ್ ಮಾಡಬೇಕು. ನಮ್ಮದು ಫಸ್ಟ್ ನೇಮು ಮತ್ತು ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಬೇಕು. ಇಲ್ಲಿ +91, ನಾವು ಇಂಡಿಯಾದವರಾಗಿರೋದ್ರಿಂದ 91 ಅಂತ ತಗೋಬೇಕು. ಇಲ್ಲಿ ನಿಮ್ಮ ನಂಬರ್ ಹಾಕ್ಬಿಟ್ಟು ಇದು ಕಂಟ್ರಿ ಇಂಡಿಯಾ ಅಂತ ಹಾಕೊಳ್ಳಿ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಲೊಕೇಶನ್ ಎಲ್ಲ ಹಾಕೊಳ್ಳಿ. ನಿಮ್ಮದು ಲಿಂಕ್ಡ್ಇನ್ ಪ್ರೊಫೈಲು ಇದೇನು ಆಪ್ಷನಲ್ಲು, ಇದ್ದರೆ ಹಾಕೊಳ್ಳಿ, ಏನು ಇದಾಗಲ್ಲ. ಲೈಕ್ ಎಕ್ಸ್ಪೀರಿಯನ್ಸ್ ಏನಾರು ಇದ್ದರೆ ಹಾಕೊಳ್ಳಿ, ಇದು ಆಪ್ಷನಲ್ಲು. ಎಜುಕೇಷನ್ ಅಷ್ಟೇ ಆಪ್ಷನಲ್ ಆಗಿರುತ್ತೆ. ಇದು ನಿಮ್ಮದು ಜೆಂಡರು, ಇದು ಆಪ್ಷನಲ್. ನೀವು ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಅದನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. Like "How did you hear about this job posting?" ಅಂತ ಕೇಳ್ತಿದ್ದಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಹಾಕೊಳ್ಳಿ. ಮತ್ತು "Have you met the conference or event?" ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳಿ. ಮತ್ತು ಏನೋ ಪ್ರೀವಿಯಸ್ ಆಗಿ ಏನೋ ವರ್ಕ್ ಮಾಡಿದ್ದೀರಾ ರೆವೋಲ್ಟಲ್ಲಿ ಅಂತ ಕೇಳ್ತಿದ್ದಾರೆ. ಇಲ್ಲ ಅಂತ ಹಾಕೊಳ್ಳಿ. ಇದಕ್ಕೆ ನೀವೇನೋ ಹುಡುಗ ಆಗಿದ್ರೆ he or him ಅಂತ ಹಾಕೊಳ್ಳಿ, ಹುಡುಗಿ ಆಗಿದ್ರೆ she or ಹರ್ ಅಂತ ಹಾಕೊಳ್ಳಿ. ಇಂಟರ್ವ್ಯೂ ಟ್ರಾನ್ಸ್ಕ್ರಿಪ್ಷನ್ I consent ಅಂತ ಅಂದರೆ ಇಂಟರ್ವ್ಯೂನ ರೆಕಾರ್ಡ್ ಮಾಡ್ಕೋತೀವಿ ಅಂತ ಕೂಡ ಹೇಳಿದ್ದಾರೆ. ಓಕೆ ಅಂತ ಹಾಕ್ಬಿಟ್ಟು ಇಲ್ಲಿ "I am not robot" ಅಂತ ಕೊಟ್ಬಿಟ್ಟು ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ.
ಅಪ್ಲಿಕೇಶನ್ ಸಬ್ಮಿಟ್ ಮಾಡಾದ್ಮೇಲೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ, ಲೈಕ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಯಾರ್ದ್ಯಾರ್ದು ಈ ರೋಲಿಗೆ ತಕ್ಕನಾಗಿ ರೆಸ್ಯೂಮೆ ಇರುತ್ತೆ ಮತ್ತು ಕ್ವಾಲಿಫಿಕೇಷನ್ಸ್ ಇರುತ್ತೆ ಅಂತಂದರೆ ಸ್ಕಿಲ್ಸ್ಗಳು ಮ್ಯಾಚ್ ಆಗುತ್ತೆ, ಅವ್ರಿಗೆ ಖಂಡಿತ ಕಾಲ್ ಬರುತ್ತೆ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.